Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ. ಬೆಳಗ್ಗೆಲೇ ಎದ್ದು ಆಯಿಲ್ ಮಸಾಜ್ ಮಾಡೋಣ ಅಂತ ಕೂದಲಿಗೆ ಸ್ವಲ್ಪ ಮೆಂತ್ಯ ಹಾಕಿ ಕುದಿಸಿ ಎತ್ತಿಟ್ಟಿದ್ದೀನಿ. ಇದು ಏನಪ್ಪ ನೀರು ಅಂತ ಅಂದರೆ ಓಂಕಾಳು ನೀರು ರಾತ್ರಿಯೇ ನುಣಿ ಹಾಕಿಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಸ್ವಲ್ಪ ಚೆನ್ನಾಗಿ ಅದರ ಸ್ಮೆಲ್ ಬಿಡೋ ತನಕ ಸ್ವಲ್ಪ ಬೇಯಿಸ್ಕೊಬೇಕು. ಸ್ವಲ್ಪ ತಣ್ಣೀರಿಗೆ ಕುದೀತಿರೋ ನೀರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಕುಡಿದ್ರೆ ಹೊಟ್ಟೆ ಉಬ್ಬರ, ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಅಜೀರ್ಣ ಸಮಸ್ಯೆ ಏನೇ ಇದ್ರೂ ಕಡಿಮೆ ಆಗುತ್ತೆ, ಹಾಗೆ ಬೊಜ್ಜು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಡೈಲಿ ಒಂದೊಂದು ಡ್ರಿಂಕ್ ಟ್ರೈ ಮಾಡಬೇಕು ಅಂತ ರೆಡಿ ಮಾಡ್ಕೊತಿದ್ದೀನಿ. ಹಾಗಲಕಾಯಿ ಜ್ಯೂಸ್ ಆಗ್ಬೋದು ಅಥವಾ ಜೀರಿಗೆ ಜ್ಯೂಸ್ ಆಗ್ಬೋದು, ಮತ್ತು ಈ ಓಂಕಾಳು ಜ್ಯೂಸು. ದಿನ ಒಂದೊಂದು ಜ್ಯೂಸ್ ಕುಡಿದ್ರೆ ಹೆಲ್ತಿಗೂ ಕೂಡ ತುಂಬ ಬೆನಿಫಿಟ್ಸ್ ಇದೆ ಅಲ್ವಾ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆಯಿಲ್ ಕೂಡ ಬಿಸಿ ಮಾಡಿ ಎತ್ತಿಟ್ಟಿದ್ದೀನಿ. ಇವಾಗ ಓಂಕಾಳು ನೀರನ್ನ ಚೆನ್ನಾಗಿ ಕುದಿಸಿ ಅದರದ್ದು ಕಲ್ಲರ್ ಬಿಡೋ ತನಕ, ಅಂದರೆ ಫ್ಲೇವರ್ ಬಿಡೋ ತನಕ ಕುದಿಸಿ ಎತ್ತಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ನನಗಾಗಿ ಟೈಮ್ ಇಟ್ಕೊಂಡು ಕುಡಿತಾಯಿದ್ದೀನಿ. ಇದಾದಮೇಲೆ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಇದನ್ನು ನಾನು ಒಳಗಡೆ ಅಡುಗೆ ಮನೆಗೆ ಬಂದಾಗ ಟ್ರೈ ಮಾಡಿದ್ದು. ಸ್ನಾನ ಪೂಜೆ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಟ್ರೈ ಮಾಡಿದೆ. ಹಾಗೆ ಸ್ವಲ್ಪ ತುಪ್ಪ ಕಾಯಿಸೋದಿತ್ತು, ಅದೆಲ್ಲ ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಕೂತಿದ್ದಾದಮೇಲೆ ಇವಾಗ ತುಪ್ಪ ಕಾಯಿಸ್ಕೊಳ್ಳೋಕ್ಕೆ ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ತುಪ್ಪ ಅಷ್ಟೇ, ಜಾಸ್ತಿ ಏನಿಲ್ಲ ಅಂದ್ಕೊತೀನಿ. ಇದು ನಾನು ಮನೇಲೇ ಮಾಡ್ಕೊಂಡಿರೋದು, ಸ್ಟೋರ್ ಮಾಡ್ಕೊಂಡಿರೋದು ಹಾಲಂಕಿನೇ. ಅದನ್ನು ತುಪ್ಪ ತೆಗೆದು ಬೆಣ್ಣೆ ಎತ್ತಿಟ್ಕೊಂಡಿದ್ದೀನಿ. ಹಾಲಂಕೆನೆನ ಬೆಣ್ಣೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕಾಯ್ಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ ಯಾವ ಥರ ಬರುತ್ತೆ. ಮಜ್ಜಿಗೆ ಎಲ್ಲ ಸೀಬೇಕು ಅದರೊಳಗಡೆ. ಮಜ್ಜಿಗೆ ಎಲ್ಲ ಸೀದಿದ್ದಾದಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಫುಲ್ಲು ಉಕ್ಬಿಡುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಪ್ಯಾಕೆಟ್ ಹಾಲಲ್ಲಿ ಇದೇ ಥರ ಜಾಸ್ತಿ ನಾವು ಸ್ಟೋರ್ ಮಾಡಿದಾಗ ಅದಕ್ಕೆ ಹಾಲು ಹೆಪ್ಪಾಕಿ ಮತ್ತು ಕೆನೆಯೆಲ್ಲ ಬಂದು ತುಪ್ಪ ಮಾಡಿರಲ್ಲ ಅಲ್ವಾ. ಮಾಮೂಲಿ ಡೈರೆಕ್ಟ್ ಹಾಲಿನ ಕೆನೆನ ರುಬ್ಬಿ ಎತ್ತಿಟ್ಕೊಂಡು ಆಮೇಲೆ ತುಪ್ಪ ಮಾಡ್ತಿರೋದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಕುದಿಸ್ಕೊಬೇಕು. ಅದರದ್ದು ಮಜ್ಜಿಗೆ ಎಲ್ಲ ಸೀಯೋ ಥರ, ಸೀದಿ ಸೀಯೋ ಥರ ರು ಸೀಯೋ ಥರ ಅದನ್ನು ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಅದಕ್ಕೆ ಮೆಂತ್ಯ ಸ್ವಲ್ಪ, ಒಂದೆರಡು ಹಳ್ಳು ಉಪ್ಪು ಮತ್ತು ಒಂದೇ ಒಂದು ಲವಂಗ, ಹಾಗೆ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಏಲಕ್ಕಿ ಕಾಯಿ. ಎರಡು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದರದ್ದು ಮೇಲ್ಗಡೆ ಸಿಪ್ಪೆ ಹಾಕ್ತಿಲ್ಲ. ಅದನ್ನು ಹಾಕಿದ್ರೆ ಅದರಲ್ಲಿ ತುಂಬ ಕೆಮಿಕಲ್ ಎಲ್ಲ ಇದಾಗಿರುತ್ತೆ, ಅದನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಹಾಕಿಲ್ಲ. ಒಳಗಡೆ ಏಲಕ್ಕಿ ಒಳಗಡೆ ಇರುತ್ತಲ್ಲ ಕಾಳು ಥರ, ಅದು ಮಾತ್ರ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಈಗ ಚೆನ್ನಾಗಿ ಅದ್ರದ್ದು ಮಜ್ಜಿಗೆ ಅಂಶ ಎಲ್ಲ ಇರುತ್ತಲ್ಲ, ಅದು ಫುಲ್ಲು ಫುಲ್ ಕಡಿಮೆ ಆಗಬೇಕು. ಮತ್ತು ಬಬಲ್ಸ್ ಬರ್ತಿದೆಯಲ್ಲ ಅಲ್ಲಿ, ಅದೆಲ್ಲ ವೈಟ್ ವೈಟ್ ಕಲರ್ ಬರಬೇಕು, ಆವಾಗ ಶೋಧಿಸಿ ಎತ್ತಿಟ್ಕೊಂಡ್ರೆ ನೋಡಿ ಈ ಥರ ತುಪ್ಪ ರೆಡಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ತುಪ್ಪ. ನೋಡಿ ಮರಳು ಮರಳಾಗಿ ಯಾವ ಥರ ಬಂದಿದೆ ಅಂತ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಆಯಿಲು ಮತ್ತು ಈರುಳ್ಳಿ, ಕರಿಬೇವು ಹಾಕಿ ರೋಸ್ಟ್ ಮಾಡ್ಕೊತಿದ್ದೀನಿ. ಏನಕ್ಕಪ್ಪ ಅಂದರೆ ಎಗ್ ಬುರ್ಜಿ ಮಾಡಿ ಗೋಧಿ ದೋಸೆ ಮಾಡೋಣ ಅಂತ. ಈಸಿಯಾಗಿ ಮಾಡೋದು, ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಒಳಗಡೆ ತಿಂಡಿ ಆಗಿಬಿಡ್ಬೇಕು ಅನ್ನೋವಾಗ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಗೆಜ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸ್ಟಾರ್ಟ್ ಸ್ಟಾರ್ಟಿಂಗು ವಿಡಿಯೋನ ನನ್ನ ಹಸ್ಬೆಂಡ್ ಫೋನಲ್ಲಿ ಮಾಡ್ಕೊಂಡಿದ್ದೀನಿ. ಕಳಿಸಿ ಕಳಿಸಿ ಅಂತ ಹೇಳಿ ಸಾಕಾಯಿತು, ಕಳಿಸೇ ಇಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಾಯಿ ಮೇಲೆ ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಟೊಮೊಟೊನ ಒಂದೆರಡು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಟೊಮೊಟೊ ಹಾಕ್ಕೊಂಡ್ರೆ ನಡೆಯುತ್ತೆ, ಟೊಮೊಟೊ ಇಲ್ಲದೇ ಇರೋ ಕಾರಣ ಎರಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಟೊಮೊಟೊ ಹಾಕ್ಕೊಳ್ಳಲ್ಲ ಅಂತ ಆಯಿಲ್ ಕೂಡ ಸ್ವಲ್ಪ ಜಾಸ್ತಿನೇ ಬಿಟ್ಬಿಟ್ಟೆ. ಟೊಮೊಟೊ ಖಾಲಿ ಆಗ್ಬಿಡ್ತು, ನೋಡಲೇ ಇಲ್ಲ. ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಎಗ್ ಬುರ್ಜಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು, ನನಗೆ ಜಾಸ್ತಿ ಇರಬೇಕು ಅನ್ಸ್ ಅನಿಸುತ್ತೆ. ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಟ್ಟಿದ್ದೆ ನಾನು ಆಯಿಲ್ನ. ಯಾವತ್ತೋ ಒಂದೊಂದು ಸರಿ ಹೀಗೆ ಆಗುತ್ತೆ ಅಲ್ವಾ, ನಾವು ಒಂದು ಮಾಡ್ಲಿಕ್ಕೆ ಒಂದು ಮಾಡೋಕ್ಕೋದ್ರೆ ಅಲ್ಲಿ ಇನ್ನೊಂದು ಏನೋ ಎಕ್ಸ್ಟ್ರಾ ಆಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ಟೊಮೊಟೊ ಎಲ್ಲ ಫ್ಲೇಮ್ ಹೋಗೋ ತನಕ ಹುರಿಬೇಕು. ಇವಾಗ ಅದಕ್ಕೆ ಎಗ್ ಮಸಾಲ ಮತ್ತು ಅಚ್ಕಾರದ ಪುಡಿ ಮತ್ತು ಸಾಂಬಾರು ಪುಡಿ ಮೂರು ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ ನಾನು. ಅಲ್ಲಿ ಕಾಣಿಸ್ಬೋದು ನೋಡಿ, ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಎಗ್ ಮಸಾಲ ಮತ್ತು ಹಸಿಮೆಣ್ಸಿನ್ಕಾಯಿ ಪೌಡರು, ಹಾಗೆ ಧನಿಯಾ ಪೌಡರ್. ಧನಿಯಾ ಪೌಡರ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ಅದನ್ನು ಫುಲ್ಲು ಫ್ಲೇಮ್ ಹೋಗೋ ತನಕ, ಅದ್ರದ್ದು ಘಮ ಹೋಗೋ ತನಕ ಘಾಟ್ ಸ್ಮೆಲ್ಲು ಹುರಿಬೇಕು.
ಮೇನು ಈ ಥರ ಮಾಡಿದ್ರೇ ಚೆನ್ನಾಗದು ಎಗ್ ಬುರ್ಜಿ. ಅದ್ರ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿ ಮಾಡ್ಕೊತಿಲ್ಲ, ಗೋಧಿ ದೋಸೆ ಮಾಡ್ಕೊತಿದ್ದೀನಿ. ಇದೆಲ್ಲ ಎಷ್ಟು ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ಸಮಯದಲ್ಲಾಗುತ್ತೆ. ಹಾಗೆ ಬಿರಿಯಾನಿ ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಮಸಾಲಗಳು ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋದ್ರಿಂದ ಅಷ್ಟೇ ಹಾಕ್ತಾ ಇರೋದು. ಇವಾಗ ಒಂದೊಂದೇ ಒಂದೊಂದೇ ಎಗ್ನ ಬಿಟ್ಕೊತಾ ಇದ್ದೀನಿ. ಎಗ್ಗು ಒಂದು ಆರು ಏಳು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೋಡಿ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒನ್ ಟೈಮ್ ಇಲ್ಲಾಂದರೂ ಹೊರಗಡೆ ಹೋಗಿ ಬಂದಾಗ ಈಸಿಯಾಗಿ ಮಾಡ್ಕೊಬೋದು. ಅಂದರೆ ಏನಿಲ್ಲ ಅಂದರೂ ಹಾಫ್ ಆನ್ ಅವರ್ ಒಳಗಡೆ ಆರಾಮಾಗಿ ಊಟ ಮಾಡ್ಕೊಬೋದು. ಅದು ದೋಸೆ ಹಿಟ್ಟು ಅರಳಬೇಕು ಮತ್ತು ರುಬ್ಬಬೇಕು ಅನ್ನೋದೇನಿಲ್ಲ ಅಲ್ವಾ, ಆರಾಮಾಗಿ ಮಾಡ್ಕೊಬೋದು. ಏನಂತ ಅಂದರೆ ಒಂದು ಅಂದರೆ ಒಂದು ಸೌಟು ಸೌಟು ಆಧಾರದಲ್ಲಿ ತೊಗೊಂಡ್ರೆ ಒಂದು ಸೌಟು ಗೋಧಿ ಹಿಟ್ಟು, ಎರಡು ಸೌಟು ಗೋಧಿ ಹಿಟ್ಟು ತೊಗೊಂಡ್ರೆ ಒಂದೇ ಒಂದು ಸೌಟು ಅಕ್ಕಿ ಹಿಟ್ಟು ತೊಗೊಬೇಕು. ಈ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಆಲ್ಮೋಸ್ಟು ಎಗ್ ಬುರ್ಜಿ ಆಗ್ಲಿಕ್ಕೆ ಬಂತು. ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು, ಅದ್ರದ್ದು ಬಿಡಿ ಬಿಡಿ ಆಗೋ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಹಿಟ್ಟನ್ನ ಅರಳಕ್ಕಿಂತ ಬಿಡೋಂಗಿಲ್ಲ. ಒಂದು ಹಿಟ್ಟಿಗೆ ಎರಡು ಗೋಧಿ ಹಿಟ್ಟು ಹಾಕ್ಕೊಬೇಕು. ಆ ಥರ ಮೆಜರ್ಮೆಂಟಲ್ಲಿ ಕಲಿಸ್ಕೊಂಡು ಎತ್ತಿಟ್ಕೊಂಡ್ರೆ, ಅಂದರೆ ಅಕ್ಕಿ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ ಆ ಥರನೇ ನಿಧಾನ ಕಲಸಿದ್ರೆ ಸರಿಯಾಗುತ್ತೆ. ಇವಾಗ ಆಲ್ಮೋಸ್ಟ್ ಆಗ್ತಿದೆ ನೋಡಿ, ಈ ಥರ ಆಗಬೇಕು, ಬಿಡಿ ಬಿಡಿ ಆಗಬೇಕು. ನಾನು ಆವಾಗಲೇ ಎಣ್ಣೆ ಜಾಸ್ತಿ ಆಯಿತು ಅಂತ ಅಂದೆ ಅಲ್ವಾ, ಏನಿಲ್ಲ ಏಳೆಂಟು ಹಾಕ್ಕೊಂಡಿದ್ದೆ ಅಲ್ವಾ ಎಗ್ನ. ಎಗ್ ಬೇಕಾಗಿತ್ತು, ಸ್ವಲ್ಪನೇ ಜಾ ಸ್ವಲ್ಪ ಜಾಸ್ತಿ ಆಯಿತು ಅಷ್ಟೇ, ಅಷ್ಟೆಂತ ಜಾಸ್ತಿ ತುಂಬ ಜಾಸ್ತಿ ಏನಾಗಲಿಲ್ಲ.
ಈ ದೋಸೆ, ಚಪಾತಿ ಇವಕ್ಕೆಲ್ಲ ತುಂಬ ಪಲ್ಯ ಜಾಸ್ತಿ ಇರಬೇಕು ನಮ್ಮ ಮನೆಗೆ. ನಿಮಗೆ ನೋಡಿ ಮಾಡ್ಕೊಳ್ಳಿ. ಈ ಥರ ಒಮ್ಮೆ ಮಾಡಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಇದು ಬೆಳಗ್ಗೆ ಟಿಫನಿಗೆ ಮಾಡಿಬಿಟ್ಟೆ. ಮಧ್ಯಾಹ್ನ ಸ್ವಲ್ಪ ಬಟ್ಟೆ ಎಲ್ಲ ವಾರ್ಡ್ರೋಬ್ ಕ್ಲೀನ್ ಮಾಡೋದಿತ್ತು. ಮತ್ತು ವಾರ್ಡ್ರೋಬ್ ಏನಂತ ಅಲ್ಲ, ಬೀರು ನನ್ನ ನನ್ನ ಹತ್ರ ಇರೋದು ಬೀರಷ್ಟೇ, ನಾವಿರೋ ಮನೇಲಿ ವಾರ್ಡ್ರೋಬ್ ಅಂತ ಇಲ್ಲ. ನೋಡಿ, ಈ ಈ ಥರ ಕಲಸಿ ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಯಾವುದೇ ರೀತಿ ಕಿತ್ತೋಗಲ್ಲ. ಮತ್ತು ಅರ್ಜೆಂಟಾಗಿ ಮಾಡ್ಕೊಬೋದು ದೋಸೆ. ಇವಾಗ ಅರ್ಜೆಂಟ್ ತಿನ್ನಬೇಕು, ಇವಾಗ ಅರ್ಜೆಂಟ್ ಎಲ್ಲೋ ಹೋಗಬೇಕು ಅಂದಾಗ ಈ ಥರ ಮಾಡಿಕೊಂಡ್ರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಆರಾಮಾಗಿ ದೋಸೆ ಎಲ್ಲ ಫುಲ್ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರಾ, ಮತ್ತೆ ಮತ್ತೆ ಮಾಡ್ಕೊತಾ ಇರ್ತೀರ. ಉದ್ದಿನಬೇಳೆ, ಮೆಂತ್ಯ ಇದೆಲ್ಲ ರುಬ್ಬಿ ಹಾಕಿದ್ರೂ ಒಂದೊಂದು ಸರಿ ಮಿಸ್ ಆಗುತ್ತೆ ಹದ. ಈ ಥರ ಒಮ್ಮೆ ಟ್ರೈ ಮಾಡಿ, ಮಿಸ್ಸು ಆಗೋಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಗೋಧಿ ಹಿಟ್ಟು ಎರಡು ಹಾಕ್ಕೊಂಡ್ರೆ ಅಕ್ಕಿ ಹಿಟ್ಟು ಅದ್ರದ್ದು ಒಂದು ಹಾಕ್ಕೊಬೇಕಾಗುತ್ತೆ. ಒಂದು ಹಾಕ್ಕೊಂಡು ನೀಟಾಗಿ ಕಲಸಿ, ಅದು ಸ್ವಲ್ಪ ಏನು ಐದು ನಿಮಿಷನೂ ಬೇಕಾಗಿಲ್ಲ, ಕಲಸಿ ತಕ್ಷಣ ಬಿಟ್ರೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಒಬ್ಬೊಬ್ಬರು ಬಳಿಯ ರೊಟ್ಟಿ ಮಾಡ್ತಾರೆ ನೋಡಿ, ಸೇಮ್ ಆ ಥರ ಬರುತ್ತೆ, ಆದರೆ ಮೆತ್ತಗಿರುತ್ತೆ ಇದು ಅಷ್ಟೇ. ಬಿಸಿ ಬಿಸಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಆರೋದ್ಮೇಲೂ ಕೂಡ ಚೆನ್ನಾಗಿರುತ್ತೆ. ಆರೋಗಿರೋದಕ್ಕಿಂತ ಬಿಸಿಲಿ ಸಖತ್ತು ಚೆನ್ನಾಗಿರುತ್ತೆ. ಮಧ್ಯಾಹ್ನ ನಾನು ಮೊಳಕೆ ಕಾಳು ಉಪ್ಪು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಮೊಳಕೆ ಕಾಳು ಉಪ್ಪು ಸಾಂಬಾರಿಗೆ ಏನಿಲ್ಲ, ಮೊಳಕೆ ಕಾಳು ತೊಗೊಂಡಿದ್ದೀನಿ ಒಂದೂವರೆ ಕಪ್ಪು, ಹಾಗೆ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ವಿಷಲ್ ಕೂಗಿಸ್ಕೊಂಡಿದ್ದಾದಮೇಲೆ ಉಪ್ಸಾರು ಖಾರ ಅಂದರೆ ಗೊಡ್ಗಾರ ಇರುತ್ತಲ್ಲ ಅದು ಮತ್ತು ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಕೊಳ್ಳೋದು, ಪೇಸ್ಟ್ ರೀತಿ ರುಬ್ಕೊಳೋದಷ್ಟೇ. ಹುಳಿ ಹಾಕೋಂಗಿಲ್ಲ ನೋಡಿ. ಉಪ್ಸಾರು ಖಾರ ಏನು ಅಂತ ಅಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಉಪ್ಪು, ಹಾಗೆ ಕೊತ್ತಂಬರಿ ಹಾಕಿ ರುಬ್ಬಿ ಎತ್ತಿಟ್ಕೊಂಡಿರೋ ಖಾರ ಅದು. ಅದನ್ನು ರುಬ್ಬಿದಾದಮೇಲೆ ಒಂದೇ ಒಂದು ಸ್ವಲ್ಪ ಆಯಿಲ್ ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಗೆಜ್ಜು ಹಾಕಿ ಅದನ್ನು ಒಗ್ಗರಣೆ ಮಾಡೋದು. ಇಷ್ಟೇ, ಸಾಂಬಾರು ರೆಡಿ. ನೋಡಿ, ಐದು ನಿಮಿಷಕ್ಕೆಲ್ಲ ಸಾಂಬಾರು ಆಗುತ್ತೆ. ಆಲ್ಮೋಸ್ಟು ಈ ಮೊಳಕೆ ಕಾಳಿದ್ದಾಗ ಈ ಥರ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನಾನು ಕ್ವಿಕ್ಕಾಗಿ ಮಾಡ್ಕೊಬೇಕು ಅಂದರೆ ಈ ಸಾಂಬಾರೆಲ್ಲ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಇದನ್ನ ಬೇಳೆಲಿ ಕೂಡ ಮಾಡ್ಬೋದು, ಬೇಳೆಕಾಳನ್ನ ಬೇಯಿಸ್ಕೊಂಡು ಮಾಡ್ಬೋದು, ಇದು ಹಸಿ ಕಾಳಲ್ಲಿ ಮಾಡ್ಬೋದು, ತುಂಬ ವೆರೈಟಿ ಕಾಳುಗಳಲ್ಲಿ ಮಾಡ್ಬೋದು. ಈ ಥರ ಸಾಂಬಾರನ್ನ ತುಂಬ ಈಸಿಯಾಗಿ ಆಗುತ್ತೆ. ಹಾಗೆ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಹಿಂಸೆ ಆಗಲ್ಲ. ಅಂದರೆ ಕಾಯಿ, ಈ ಖಾರದ ಪುಡಿ ಎಲ್ಲ ಖಾಲಿಯಾಗಿರುತ್ತಲ್ವ ಮನೇಲಿ, ಆವಾಗ ಮಾಡ್ಕೊಬೋದು. ನಮ್ಮ ಸೈಡೆಲ್ಲ ಉಪ್ಪು ಸಾಂಬಾರು ತುಂಬ ಫೇಮಸ್ಸು ಮತ್ತು ಜಾಸ್ತಿ ಮಾಡ್ತಾರೆ. ನಿಮ್ಮ ಮನೇಲಿ ಯಾವ ಥರ ನೀವು ಉಪ್ಪು ಸಾಂಬಾರು ತುಂಬ ಜಾಸ್ತಿ ತಿಂತೀರಾ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇಷ್ಟು ರುಬ್ಬಿಸ್ಕೊಂಡ್ರೆ ಸಾಕು ನೋಡಿ. ಇಲ್ಲಿ ಮಸಾಲ ಇಷ್ಟು ಪೇಸ್ಟ್ ಆಗಿರಬೇಕು, ಅಂದರೆ ತರಿ ತರಿ ಇರಬಾರ್ದು, ಸ್ವಲ್ಪ ಪೇಸ್ಟ್ ರೀತಿಯೇ ತುಂಬ ಚೆನ್ನಾಗಿರಬೇಕು. ಅದನ್ನು ಬಸ್ಕೊಂಡು ಬೇಕಿದ್ದರೆ ಒಗ್ಗರಣೆ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆ ಮುದ್ದೆ ಜೊತೆಯೂ ಕೂಡ ತಿನ್ಬೋದು. ಬೇಗ ಆಗಲಿಕ್ಕೆ ನಾನು ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಂಬಾರನ್ನ ಬೇಗ ಆಗೋ ರೀತಿಯೇ ಒನ್ ಟೈಮಿಗೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಂಜೆ ಏನಾದರೂ ಬೇರೆ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳಿ ಒಂದು ಚೇಂಜಸ್ ಇರಲಿ ಅಂದ್ಬಿಟ್ಟು ಹಾಗೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ಹೇಳಿ. ಇವಾಗ ನಾನು ಬೀರು ಕ್ಲೀನ್ ಮಾಡ್ತಿದ್ದೆ. ಬೀರುಗೆ ನಾನು ಈ ಥರ ಮಿಸ್ಟೇಕ್ ಮಾಡಿದೆ. ಆ ಮಿಸ್ಟೇಕ್ ನೀವು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ ಮಾಡ್ಕೊಂಬಿಡ್ತೀರ. ಏನು ಮಿಸ್ಟೇಕ್ ಅಂದರೆ ಆ ಥರ ಇವಾಗ ತೋರಿಸಿದ್ನಲ್ಲ ಪೇಸ್ಟ್ ರೀತಿ ಬರುತ್ತಲ್ಲ ಕಾಕ್ರೋಚ್ದು, ಆ ಪೇಸ್ಟ್ ಅಂತೂ ಬೀರಿಗೆಲ್ಲ ಹಚ್ಚಬೇಡಿ. ಹೊಸ ಬೀರು ಇನ್ನೂ ಒಂದು ಒಂದು ಎಂಟು ತಿಂಗಳಾಗಿದೆ ಅಷ್ಟೇ ತೊಗೊಂಡು, ಜಾಸ್ತಿ ಏನಾಗಿಲ್ಲ. ಹೊಸ ಬೀರು ಅಂದರೆ ತುಂಬ ಚೆನ್ನಾಗಿ ಇಟ್ಕೊಬೇಕು ಅಂದ್ಕೊಂಡು ನಾನು ತೆಗೆಸ್ಕೊಂಡಿದ್ದು. ಮನೇಲಿ ಕಬೋರ್ಡ್ ಇಲ್ಲಲ್ಲ, ಹೊಸ ಸೀರೆಗಳಿಗೆ ರೇಷ್ಮೆ ಸೀರೆಗಳಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ತಗೊಂಡೆ. ಆದರೆ ಹಾಳು ಮಾಡ್ಕೊಂಬಿಟ್ಟೆ ಅಂತ ಬೇಜಾರಾಗ್ತಿದೆ. ಯಾಕಂತಂದರೆ ಆ ಪೇಸ್ಟ್ನ ಈ ಕಾಕ್ರೋಚೆಲ್ಲ ಹೋಗ್ಬಿಡುತ್ತಲ್ವ, ನಾನು ಬೀರನ್ನ ಎಲ್ಲಿ ಪ್ಲೇಸ್ ಮಾಡಬೇಕು ಅಂತ ನನಗೆ ಅಷ್ಟು ಗೊತ್ತಾಗಲಿಲ್ಲ. ರೂಮಲ್ಲಷ್ಟು ಜಾಗ ಸಾಕಾಗಲ್ಲ ಅಂತ ಹಾಲಲ್ಲೇ ಇಟ್ಟಿದ್ದೀನಿ. ಹಾಲಲ್ಲಿ ಜಿರಳೆ ಡೋರ್ ಪಕ್ಕನೇ ಇಟ್ಟಿರೋದ್ರಿಂದ ಜಿರಳೆ ಹೋಗಿ ಬಂದು ಮಾಡುತ್ತೆ ಅಂದ್ಬಿಟ್ಟು ಅದು ಪೇಸ್ಟ್ನ ನಾನು ನೋಡಿ ತೊಗೊಂಡು ಬಂದು ಹಚ್ಚಿಬಿಟ್ಟಿದ್ದೆ. ಆ ಪೇಸ್ಟ್ ಯಾವ ಥರ ಮಾಡಿದೆ ಅಂದರೆ ಫುಲ್ಲು ಬೀರನ್ನೇ ಒಂಥರ ತುಕ್ಕು ಹಿಡಿಯೋ ಥರ ಮಾಡಿದೆ. ನೀವಂತೂ ಆ ಥರ ಮಾಡೋಕ್ಕೆ ಹೋಗಬೇಡಿ, ಪ್ರಾಬ್ಲಮ್ ಮಾಡ್ಕೊತೀರ. ಆದ್ರೂ ತ್ರೀ ಹಂಡ್ರೆಡ್ ಕೊಟ್ಟು ಆ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ಬೋದು ಆ ಕಾಕ್ರೋಚ್ ಕಿಲ್ಲರು, ಅದನ್ನು ಕೂಡ ತೊಗೊಂಡಿದ್ದೆ.
ಹೇಳು, ಕರೆಕ್ಟಾಗಿ ಹೇಳಿ. ಕರೆಕ್ಟಾಗಿ ಹೇಳದ್ನಾ?
ಅದು ವರ್ಕ್ ಆಗಲೇ ಇಲ್ಲ. ವರ್ಕ್ ಆಗೋದಕ್ಕಿಂತ ಫುಲ್ಲು ಬೀರೆ Waste ಆಗಿದೆ ಅಂತ ಹೇಳ್ಬೋದು.
Very good.
ತ್ರೀ ಹಂಡ್ರೆಡ್ ವೇಸ್ಟ್ ಆಯಿತು. ಈ ಹತ್ತು ರೂಪಾಯಿ ಚಾಕ್ ಪೀಸು ತುಂಬ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡಿ. ಅವೆರಡು ಡೇಂಜರು, ಅವೆರಡು ಚೆನ್ನಾಗಿಲ್ಲ, ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಥರ ನಾನು ಮಾಡ್ಕೊಂಡಿರೋ ಥರ ನೀವು ಮಾಡ್ಕೊಬೇಡಿ. ರೇಷ್ಮೆ ಸೀರೆಗಳನ್ನ ಆ ಥರ ಒಂದು ವೈಟ್ ಕಲರ್ ಟವಲ್ಲು ಅಥವಾ ಪಂಚೆನ ಅದರಲ್ಲಿ ಮಡ್ಚಿಟ್ಟರೆ ಅದರದ್ದು ನಾವು ವರ್ಕ್ ಮಾಡಿಸಿರೋದು ಕಲರ್ ಹೋಗಲ್ಲ ಅಂತ ಹೇಳಿ ನಾನು ಆ ಥರ ಯಾವುದೇ ರೀತಿ ಅದಕ್ಕೆ ಸ್ಟೋರೇಜ್ ಬಾಕ್ಸು ಅದೆಲ್ಲ ತೊಗೊಂಡಿಲ್ಲ. ಈ ಥರ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಬೀರು ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ನನ್ನ ಹತ್ರ ಅಷ್ಟೇನು ಕಲೆಕ್ಷನ್ ಇಲ್ಲ, ಸ್ವಲ್ಪನೇ ಕಲೆಕ್ಷನ್ನು. ಅದರಲ್ಲೂ ನೀಟಾಗಿ ತುಂಬ ಕ್ಲೀನಾಗಿ ಮಡ್ಚಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಹೊರಗಡೆ ಹೋಗಿ ತರಕಾರಿ ಎಲ್ಲ ತೊಗೊಬಂದೆ. ಏನೇನು ಬೇಕು ಒಂದು ವಾರಕ್ಕಾಗುವಷ್ಟು ಒಂದೇ ಸತಿ ತೊಗೊತೀನಿ. ಏನೇನು ಬೇಕು ಅನ್ನೋದನ್ನು ಎತ್ತಿ ಜೋಡಿಸಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ತೆಗ್ದಿಡ್ತೆ. ಇವಾಗ ಇವಾಗ ತರಕಾರಿ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ. ಬರೀ ಇಷ್ಟು ತರಕಾರಿ ಮತ್ತು ಈರುಳ್ಳಿಗೆ ಫೋರ್ ಹಂಡ್ರೆಡ್ ಆಯಿತು. ಏನು ಇಷ್ಟೆಲ್ಲ ತೊಗೊಂಡು ಹೆಂಗೆ ಜೀವನ ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅಲ್ವಾ? ಬಡವರು ಅಥವಾ ಮಿಡಲ್ ಕ್ಲಾಸವರಿಗೆ ತುಂಬ ಕಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ತರಕಾರಿ ರೇಟ್ ಆಗ್ಬೋದು, ಹಾಲು ರೇಟು ಎಲ್ಲ ಜಾಸ್ತಿನೇ ಇದೆ. ಒಂದು ವಾರಕ್ಕೆ ಇಷ್ಟು ಬೇಕು ನನಗೆ ತರಕಾರಿ, ತಿಂಡಿ ಮತ್ತು ಅಡುಗೆ ಇವೆಲ್ಲ. ತರಕಾರಿ ಇಲ್ಲದೆ ಮಾ ತರಕಾರಿ ಇಲ್ಲದೆ ಯಾವ ಅಡುಗೆನೂ ಮಾಡೋಕ್ಕಾಗಲ್ಲ. ದಿನ ಉಪ್ಪು ಸಾಂಬಾರು ಕೂಡ ತಿನ್ನೋಕ್ಕಾಗಲ್ಲ. ರೇಟ್ ಜಾಸ್ತಿ ಅಂದರೂ ಏನೂ ಮಾಡೋಕ್ಕಾಗಲ್ಲ. ಇವಾಗ ಹೇಗಿದೆ ಹಾಗೆ ಸಿಚುಯೇಷನ್ ಒಪ್ಕೊಂಡು ರೈಟ್ ಆದರೂ ಪರವಾಗಿಲ್ಲ, ತಿನ್ನಲೇಬೇಕಾಗುತ್ತಷ್ಟೆ. ತರಕಾರಿ ಎಲ್ಲ ಜೋಡಿಸ್ತಾ ಇದ್ದೆ. ಫೋನ್ ಎತ್ಕೊಂಡೋಗಿ ಫೋ ಪಾಪು ಕೊಡ್ತಾನೇ ಇರಲಿಲ್ಲ. ಅದು ಸ್ಟ್ಯಾಂಡು ಚಿಕ್ಕದಾದ್ರಿಂದ ಎತ್ಕೊಂಡು ಓಡಾಡ್ಬೋದು, ಹಾಗಾಗಿ ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ದ. ಈ ಹೂಕೂಸಲ್ಲಿ ಇರುತ್ತಲ್ಲ ಎಲೆ ಥರ, ಅದೆಲ್ಲನೂ ಬೆ ಅದೆಲ್ಲನೂ ಕಿತ್ತು ಎತ್ತಿಟ್ಕೊತಾ ಇದ್ದೆ. ಮೊದಲೇ ಕ್ಲೀನ್ ಮಾಡಿ ಎತ್ತಿಟ್ಕೊಂಬಿಟ್ರೆ ಆಮೇಲೆ ಫ್ರಿಜ್ಜಿಂದ ತೆಗೆದಾಗ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ನೀರಲ್ಲಿ ತೊಳೆದು ಮಾಡ್ಕೊಬೋದು ಅಡುಗೆನ ಅಂತ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೆ. ಬಂದಿದ್ದೆ ಲೇಟಾಗಿ ಹೋಗಿತ್ತು. ಅದಕ್ಕೇನೆ ಸಾಂಬಾರು ಮೊದಲೇ ಮಾಡಿದ್ದೆ ಮಧ್ಯಾಹ್ನ ಉಪ್ಪು ಸಾಂಬಾರನ್ನ, ಅದೇ ಸ್ವಲ್ಪ ಇತ್ತು. ಅದಕ್ಕೇ ಹಪ್ಪಳ ಮತ್ತು ಮುದ್ದೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಅದೇ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಜಾಸ್ತಿ ಅಂತ ಸ್ಪೆಷಲ್ ಅಂತ ಏನು ಮಾಡ್ಕೊಳಕ್ಕಾಗಲಿಲ್ಲ. ಒಂದೊಂದು ಸತಿ ಹೀಗೆ ಆಗುತ್ತೆ, ಕೆಲಸ ಇದ್ದಾಗ ಯಾವುದೇ ರೀತಿ ಸ್ಪೆಷಲ್ ಆ ಥರ ಎಲ್ಲ ಮಾಡೋಕ್ಕೆ ಆಗಲ್ಲ. ಇವತ್ತು ಬೀರು ಕ್ಲೀನ್ ಮಾಡಬೇಕಿತ್ತು. ಅದು ರೇಷ್ಮೆ ಸೀರೆ ಆದ್ದರಿಂದ ಒಂದೊಂದೇ ಒಂದೊಂದೇ ತೆಗೆದು ತೆಗೆದು ಕಾಕ್ರೋಚ್ ಇದೆಯಾ ಇಲ್ವಾ ಅಂತ ಒದ್ರಿ ಮಡ್ಚಿಡಬೇಕು, ಇಲ್ಲ ಅಂದರೆ ಹಾಳಾಗುತ್ತೆ ಸ್ಯಾರೀಸ್ ಎಲ್ಲ ಅಂತ ಅಕ್ಕ ಹೇಳಿದ್ರ. ಅದೇ ರೀತಿ ಮಾಡಿದೆ ನಾನು. ಒಂದೊಂದೇ ಸೀರೆ ಎಲ್ಲ ಎತ್ತಿಟ್ಟು ಒದ್ರಿ ಅದರಲ್ಲಿ ಏನಾದರೂ ಕಾಕ್ರೋಚ್ ಇದೆಯಾ ಅಂತೆಲ್ಲ ಹೇ ನೋಡಿ ಅದೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಇವಾಗ ತರಕಾರಿ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊತಿದ್ದೆ. ಯಾವುದೇ ಈರುಳ್ಳಿ ಪುಟ್ಟಿಗೆ ಪದೇ ಪದೇ ಕೆಳಗಡೆ ಒಬ್ಬೊಬ್ಬರು ಪ್ಲಾಸ್ಟಿಕ್ ಆ ಥರ ಎಲ್ಲ ಹಾಕ್ತಾರೆ, ಅದ್ರ ಬದಲು ಈ ಥರ ಪೇಪರ್ ಹಾಕ್ಕೊಂಡ್ರೆ ಇವಾಗ ಗಲೀಜಾಗಿರೋದೇ ಕಾಣಿಸ್ತಾ ಇರ್ಬೋದು. ಈ ಶುಂಠಿದೆಲ್ಲ ಒಣಗೋಗಿರೋದು, ಇದನ್ನು ತೆಗೆದು ಸುರಿದ್ಬಿಟ್ಟು ಬೇರೆ ಪೇಪರ್ ಹಾಕ್ಕೊಂಡ್ರೆ ಮುಗೀತು ನೋಡಿ. ಬೇರೆದು ಯಾವುದಾದ್ರೂ ಚೆನ್ನಾಗಿರೋ ಪೇಪರ್ ಏನು ಒಂದೇ ಪೇಪರ್ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ ಅಲ್ವಾ, ಬೇರೆ ಪೇಪರ್ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಇಲ್ಲಾಂದರೆ ಅದನ್ನೇ ಉಲ್ಟಾ ಮಾಡಿ ಇಟ್ಟರೂ ಕೂಡ ನಡೆಯುತ್ತೆ ನೋಡಿ. ಉಲ್ಟಾ ಮಾಡಿಟ್ಟಿದ್ದೀನಿ ಇವಾಗ ಈ ಸರಿ, ಯಾವ ಥರ ಹೊಸದ್ರ ಥರ ಕಾಣಿಸುತ್ತೆ, ಹಾಗೆ ನೀಟಾಗಿ ಕೂಡ ಕಾಣಿಸುತ್ತೆ. ಅದರಲ್ಲಿ ಕಾಕ್ರೋಚು ಮತ್ತು ಕಾಕ್ರೋಚು ಮತ್ತು ಒಳಗಡೆ ಧೂಳು ಆ ಥರ ಎಲ್ಲ ಇ ಸ್ಟೋರೇಜ್ ಆಗಲ್ಲ. ಈ ಥರ ಮಾಡಿಕೊಂಡ್ರೆ ಒಂದು ವಾರಕ್ಕೊಂದು ಸರಿ ಅಥವಾ ಈರುಳ್ಳಿ ಯಾವಾಗ ತೊಗೊಂಬರ್ತೀವಿ ಆ ಥರ ಆವಾಗ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಪುಟ್ಟಿ ಕೂಡ ಗಲೀಜಾಗಲ್ಲ. ಆವಾಗಲೇ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ಬೇಗ ಬೇಗ ಅಂದರೆ ಏನಾದರೂ ಮನೆ ಕ್ಲೀನಿಂಗ್ ಮಾಡಬೇಕು ಅಂದಾಗ ಕಷ್ಟ ಆಗಲ್ಲ. ನಾನು ಮನೆ ಕ್ಲೀನಿಂಗು ಇಡೀ ಮನೇನ ಒಂದು ಎರಡು ದಿನ ಮೂರು ದಿನದಲ್ಲಿ ಕ್ಲೀನ್ ಮಾಡ್ಕೊತೀನಿ. ಇಲ್ಲಾಂದರೆ ಒನ್ ಡೇಲೇ ಕ್ಲೀನ್ ಮಾಡೋದು ಇದೆ ನನಗೆ. ಒನ್ ಡೇ ಕೂಡ ಒನ್ ಡೇ ಫ್ರೀಯಾಗಿ ಪಾಪು ಏನು ಟೆನ್ಷನ್ ಇಲ್ಲ ಅಂದರೆ ಒನ್ ಡೇಲೇ ಕ್ಲೀನ್ ಮಾಡಾಕ್ತೀನಿ. ಆ ಥರ ಇಟ್ಕೊಬೇಕು ಮನೇನ. ಇವಾಗ ಒಬ್ಬೊಬ್ಬರು ಒಂದೊಂದು ವಾರ ತೊಗೊತಾರೆ ಕ್ಲೀನಿಂಗಿಗೆ. ಆ ಥರ ಕ್ಲೀನಿಂಗ್ ಮಾಡ್ತಾಯಿದ್ರೆ ಫುಲ್ ನಮಗೂ ಸ್ಟ್ರೈನ್ ಆಗುತ್ತೆ. ಹಾಗೇ ಕೂಡ ಮನೆ ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಅದೇ ಥರ ಗಲೀಜಾದರೆ ಬೇಜಾರಾಗುತ್ತೆ. ಅದಕ್ಕೆ ಪದೇ ಪದೇ ನಾವು ಕ್ಲೀನ್ ಮಾಡ್ಕೊತಾ ಇದ್ದರೆ ಆವಾಗವಾಗ ಅಷ್ಟು ಗಲೀಜಾಗಲ್ಲ, ಅಷ್ಟು ಟೈಮ್ ಬೇಕಾಗಿಲ್ಲ ಮನೆ ಕ್ಲೀನಿಂಗಿಗೆ. ಆಮೇಲೆ ಬೆಳ್ಳುಳ್ಳಿನ ಈರುಳ್ಳಿ ಜೊತೆ ಜೊತೆ ಮಾಡಿ ಎತ್ತಿಟ್ಟರೆ ಅದರದ್ದು ಜಳ್ಳಾಗಲ್ಲ ಅಂತಾರೆ. ನಿಜನ ಸುಳ್ಳ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ನಮ್ಮಮ್ಮ ಹಂಗಂತಿದ್ರು, ಬೆಳ್ಳುಳ್ಳಿ ಜೊತೇಲಿಡು ಯಾವಾಗ್ಲೂ ಈರುಳ್ಳಿನ, ಜಳ್ಳಾಗಲ್ಲ ಬೆಳ್ಳುಳ್ಳಿ ಅಂತ. ಏನು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದ್ರೂ ಹಾಗೆ ಮಾಡ್ತೀನಿ. ಅಮ್ಮ ಹೇಳಿದಾರಲ್ಲ ಅಂತ ಅಲ್ಲ, ಏನೋ ಅವರು ಅವರು ಆ ಥರನೇ ಮಾಡ್ತಿದ್ರಲ್ವ. ಅದರಲ್ಲಿ ಈ ನ್ಯೂ ಅದರಲ್ಲಿ ಇದೆಯಾ ನಿಜ ಸುಳ್ಳಾ ಅಂತ ನಾನು ಚೆಕ್ಕು ಮಾಡಿಲ್ಲ, ಏನಿಲ್ಲ. ನನಗೂ ಹಾಗೆ ಅನಿಸುತ್ತೆ, ಜೊತೇಲಿಡೋಣ ಅಂತ ಜೊತೆಯಲ್ಲೇ ಇಡ್ತೀನಿ. ಒಂದೊಂದು ಸರಿ ಹೀಗೇನೆ ನಿಜ ಇರುತ್ತೋ ಸುಳ್ಳಿರುತ್ತೋ ಯಾರು ಮಾಡ್ತಿದ್ದಾರೆ ನೋಡಿ ಒಪ್ಕೊಂಬಿಡೋದಷ್ಟೇ ನಾನು ಕೂಡ. ಅದು ನಮ್ಮಮ್ಮ ಹೇಳಿದ್ರು ಅಂದರೆ ಮುಗ್ದೋಯ್ತು. ನಾನು ಈ ತರಕಾರಿಗಳಿಗೆಲ್ಲ ಒಂದು ಏನಂತಾರೆ ಜಿಪ್ಲಾಕ್ ಕವರ್ ಬರುತ್ತಲ್ಲ, ಅದು ತರಿಸೋಣ ಅಂದ್ಕೊಂಡೆ, ಆದರೆ ತರಿಸಿಲ್ಲ. ಹಾಗೇ ಕವರಲ್ಲಿ ಕಟ್ಟಿ ಎತ್ತಿಡ್ತೀನಿ. ಒಂದೆರಡು ದಿನಕ್ಕೆ ಒಂದು ಸರಿ ಒರೆಸಿ ಒರೆಸಿ ಎತ್ತಿಟ್ಕೊತೀನಿ. ಇಲ್ಲಾಂದರೆ ತರಕಾರಿ ಹಾಳಾಗುತ್ತೆ ಅಂಥೇಳಿ ಒಂದೆರಡು ದಿನಕ್ಕೆ ಒಂದು ಸರಿ ಅದನ್ನು ಬಟ್ಟೆ ಮೇಲೆ ತರಕಾರಿ ಮತ್ತೆ ಎಲ್ಲ ತೆಗೆದು ಮತ್ತೆ ಎಲ್ಲ ಒರೆಸಿ ಎತ್ತಿಟ್ಕೊತೀನಿ. ಮನೇಲೇ ಇರ್ತೀವಲ್ವ, ಅಷ್ಟು ಏನು ಮಹಾ ಕೆಲಸ ಏನಿರಲ್ಲ, ಇಷ್ಟು ಮಾಡ್ಕೊಳ್ದೆ ಇರೋಕ್ಕಾಗಲ್ಲ ಅಲ್ವಾ. ನಾನು ಆ ಥರ ಮಾಡ್ತೀನಿ, ನೀವು ಕೂಡ ಆ ಥರ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕವರಿಗೆ ಸ್ಟೋರೇಜ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಈ ತರಕಾರಿದೇ ತುಂಬ ಟೈಮ್ ಆಗುತ್ತೆ. ಅಂದರೆ ಫ್ರಿಜ್ಜು ಕೂಡ ಅಷ್ಟೇ, ಕ್ಲೀನ್ ಮಾಡ್ಕೊತಾನೆ ಇದ್ದರೆ ಗಲೀಜಾಗಲ್ಲ. ಒಂದು ಸರಿ ಕ್ಲೀನ್ ಮಾಡ್ತಾರಲ್ಲ ನೋಡಿ, ಆವಾಗ ಎಫೆಕ್ಟ್ ಆಗುತ್ತೆ. ಒಂದೊಂದು ಸರಿ ಅದರದ್ದು ಏನಂತಾರೆ ಸ್ಟೆಪ್ಪಲ್ಲಿರುತ್ತಲ್ಲ ಗಾಜು, ಅದು ಅರ್ಜೆಂಟಲ್ಲಿ ಮಾಡೋಕ್ಕೆ ಆಗಲ್ಲ. ಗಾಜೇ ಬ್ರೇಕ್ ಆಗೋದು, ಏನಾರ ಒಂದೊಂದು ಆಗಿಬಿಡುತ್ತೆ. ಅದಕ್ಕೆ ಪದೇ ಪದೇ ಕ್ಲೀನ್ ಮಾಡ್ಕೊತಾನೆ ಇರಬೇಕು ಅನ್ನಿಸುತ್ತೆ. ನಾನು ಹಾಗೆ ಮಾಡ್ತೀನಿ, ಪದೇ ಪದೇ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಯಾವಾಗಲೂ ಜಾಸ್ತಿ ಗಲೀಜಾಗಲಿಕ್ಕೆ ಬಿಡಲ್ಲ. ಡೀಪ್ ಕ್ಲೀನಿಂಗ್ ಯಾವತ್ತೂ ಹೋಗೋದೇ ಇಲ್ಲ ನಾನು. ಅವಾಗವಾಗ ಅವಾಗವಾಗಲೇ ಕ್ಲೀನ್ ಮಾಡ್ಕೊತೀನಲ್ಲ, ಡೀಪ್ ಕ್ಲೀನ್ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಅನಿಸುತ್ತೆ ನನಗೆ. ಬೆಂಡೆಕಾಯಿ ಏನು ಇಷ್ಟೇ ಇಷ್ಟು ತೊಗೊಂಡಿದ್ದಾರಲ್ಲ ಅಂದ್ಕೊಬೇಡಿ, ಅದು ಬೆಂಡೆಕಾಯಿ ಇರಲೇ ಇಲ್ಲ ಅಲ್ಲಿ. ತರಕಾರಿ ಅಂಗಡಿಲೇ ಖಾಲಿ ಆಗಿಬಿಟ್ಟಿತ್ತು ಬೆಂಡೆಕಾಯಿ. ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಅಂದರೆ ಖಾಲಿಯಾಗಿತ್ತಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ನ ಹೀಗೆ ನನ್ನ ಚಾನಲ್ ವೀಡಿಯೋಸ್ಗೂ ನನಗೂ ಸಪೋರ್ಟ್ ಮಾಡಿ, ಸಪೋರ್ಟ್ ಬೇಕು ಅಂತ ಕೇಳ್ತೀನಿ. Thank you so much. Bye all.